ಇನ್ನು ಒಕ್ಕಲಿಗರ ಸಭೆಯಲ್ಲಿ ಈ ಜಾತಿ ಗಣತಿಯನ್ನ ಮುಂದೂಡೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆ. ನಾನು ಸರ್ಕಾರದಲ್ಲಿದ್ದೀನಿ, ಈ ಬಗ್ಗೆ ನಾನು ಮಾತನಾಡಲ್ಲ, ಸಮಾಜದವರು ಮಾತನಾಡ್ತಾರೆ, ನಾನು ಮಾತನಾಡಲ್ಲ, ಅಭಿಪ್ರಾಯ ನೋಡೋಣ ಅಂತಷ್ಟೇ ಹೇಳಿರೋದು ಅಂತ D C M D K Shivakumar ನುಡಿದಿದ್ದಾರೆ. ಡಿಸಿಎಂ ಮಾತಿಲ್ಲಿದೆ.
ಈಗ ನಾನು ಅದು ಆ ವಿಚಾರ ನಾನು ಸರ್ಕಾರದಲ್ಲಿದ್ದೀನಿ, ಸಮಾಜದವರು ಮಾತಾಡ್ತಾರೆ, ನಾನು ಅದಕ್ಕೇನು ಮಾತಾಡೋದಿಲ್ಲ. ಅವ್ರ ಅಭಿಪ್ರಾಯ ನೋಡೋಣ, ಆಮೇಲೆ ಮಾತಾಡೋಣ. ಈಗ ನಾನು ಅದು ಆ ವಿಚಾರ ನಾನು ಸರ್ಕಾರದಲ್ಲಿದ್ದೀನಿ, ಸಮಾಜದವರು ಮಾತಾಡ್ತಾರೆ, ನಾನು ಅದಕ್ಕೇನು ಮಾತಾಡೋದಿಲ್ಲ. ಅವ್ರ ಅಭಿಪ್ರಾಯ ನೋಡೋಣ.
ಎಸ್, ಇದು ಡಿ ಕೆ ಶಿವಕುಮಾರ್ ಅವರ ಹೇಳಿಕೆ. ಒಂದು ಸಭೆ ನಡೀತು, ಆ ಸಭೆಯಲ್ಲಿ ಚರ್ಚೆಯಾಗಿದೆ. ಪ್ರಮುಖವಾಗಿ ಇರುವ ಗೊಂದಲಗಳನ್ನ ಬಗೆಹರಿಸಬೇಕು ಅನ್ನೋದು ಆಗ್ರಹ ಆಗಿತ್ತು. ಹಾಗಾಗಿ ಜಾತಿ ಗಣತಿ ಆ ಎಲ್ಲ ಗೊಂದಲ ಬಗೆಹರಿದ ಮೇಲೆ ನಡೀಲಿ ಅನ್ನುವಂಥದ್ದು ಅವರ ಆಕ್ಷ ಆಗ್ರಹ ಆಗಿರುವಂಥದ್ದು. ಹಾಗಾಗಿ ಒಕ್ಕಲಿಗರ ಸಭೆಯಲ್ಲಿ ಜಾತಿ ಗಣತಿ ಮುಂದೂಡೋ ಬಗ್ಗೆ ಚರ್ಚೆಯಾಯಿತು. ಆದರೆ ಈ ಬಗ್ಗೆ ಮಾತನಾಡಿದಂತಹ D C M D K Shivakumar, ನಾನು ಸರ್ಕಾರದಲ್ಲಿದ್ದೀನಿ, ಹಾಗಾಗಿ ಈ ಬಗ್ಗೆ ನಾನು ಮಾತನಾಡಲ್ಲ, ಸಮಾಜದವರು ಈ ಬಗ್ಗೆ ಮಾತನಾಡ್ತಾರೆ ಅಂತ ನುಡಿದಿದ್ದಾರೆ. ನಾಳಿಂದ ನಡೆಯಲಿರುವಂತಹ ಈ ಸಮೀಕ್ಷೆಯಲ್ಲಿ ಒಟ್ಟು ಅರವತ್ತು ಪ್ರಶ್ನೆಗಳನ್ನ ಕೇಳಲಾಗತ್ತೆ. ಸರ್ಕಾರದಲ್ಲಿ ಇರುವಂತಹ ಹಿನ್ನೆಲೆಯಲ್ಲಿ ಈ ಬಗ್ಗೆ ನಾನು ಮಾತನಾಡಲ್ಲ ಅಂದಿದ್ದಾರೆ.